ಎಲ್ಲರಿಗೂ ನಮಸ್ಕಾರ. Welcome back to my channel. ನಾವು ಬಪ್ಪನಾಡಿನಲ್ಲಿರೋ ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನ ದರ್ಶನ ಮಾಡಿಕೊಂಡು ಉಡುಪಿಗೆ ಹೋಗಿ ಅಲ್ಲಿ ಶ್ರೀಕೃಷ್ಣನ ದರ್ಶನದ ನಂತರ ವಾಪಸ್ಸು ಬರಬೇಕಾದ್ರೆ ದಾರಿ ಮಧ್ಯದಲ್ಲಿ ಉಡುಪಿಗೆ ತುಂಬ ಹತ್ತಿರದಲ್ಲೇ ಇರುವಂತಹ ಉಚ್ಚಿಲ ಶ್ರೀ ಮಹಾಲಕ್ಷ್ಮಿ ದೇವಸ್ಥಾನ ಇದೆ. ತುಂಬಾ ದೊಡ್ಡದಾಗಿ ಇದೆ. ತುಂಬ ದೊಡ್ಡದಾದ ದೇವಸ್ಥಾನ ಮತ್ತು ತುಂಬಾ ಸುಂದರವಾಗಿರತಕ್ಕಂತಹ ದೇವಸ್ಥಾನ. ಶುಚಿತ್ವವನ್ನು ತುಂಬ ಚೆನ್ನಾಗಿ ಕಾಪಾಡ್ಕೊಂಡು ಬಂದಿದ್ದಾರೆ. ತುಂಬಾ ಕ್ಲೀನಾಗಿದೆ ಎಲ್ಲ ಕಡೆ, ನೋಡಲಿಕ್ಕೆ ತುಂಬ ಚೆನ್ನಾಗಿದೆ. ದೇವಸ್ಥಾನದ ಗೋಪುರಗಳು ಡಿಫ್ರೆಂಟಾಗಿವೆ. ದೇವಸ್ಥಾನದ ಮುಂದೆ ಅತಿ ಎತ್ತರವಾದಂತಹ ಧ್ವಜಸ್ತಂಭ ಇದೆ. ದೇವಸ್ಥಾನದ ಎಂಟ್ರೆನ್ಸ್ ಬಲಭಾಗದಲ್ಲಿ ಈ ರೀತಿ ಸರ್ವ ಅಲಂಕೃತವಾಗಿರತಕ್ಕಂಥ ಒಂದು ಆನೆಯ ಸ್ಟ್ಯಾಚ್ಯೂ ಇದೆ, ತುಂಬ ಚೆನ್ನಾಗಿದೆ. ಅದರ ಪಕ್ಕದಲ್ಲಿ ನೋಡ್ತಾ ಇರೋ ವೈಟ್ ಬಿಲ್ಡಿಂಗಲ್ಲಿ ಅನ್ನದಾನವನ್ನು ಮಾಡ್ತಾರೆ. ಪ್ರತಿದಿನವೂ ಅನ್ನಪ್ರಸಾದ ದಾನ ಇರುತ್ತೆ ಅಲ್ಲಿ. ದೇವಸ್ಥಾನ ತುಂಬ ಚೆನ್ನಾಗಿದೆ. ಒಳಗಡೆ ಇರೋ ಮಹಾಲಕ್ಷ್ಮಿ ಅಂತಲೂ ತುಂಬಾ ಸುಂದರವಾಗಿ ಇದೆ, ತುಂಬ ಲಕ್ಷಣವಾಗಿದೆ. ಇದು ದೇವಸ್ಥಾನದ ಎದುರುಗಡೆ ಇರತಕ್ಕಂತಹ ಪುಟ್ಟ ದೇವಸ್ಥಾನ, ನಾಗ ದೇವಸ್ಥಾನ ಇದು, ನಾಗಾಲಯ ಅಂದ್ಬಿಟ್ಟು. ಒಳಗಡೆ ನಾಗಗಳು ತುಂಬಾ ಚೆನ್ನಾಗಿ ಇದೆ. ಇದು ಬಂದು ತಣ್ಣೀರ್ಬಾವಿ ಬೀಚ್. ಉಚ್ಚಿಲದಿಂದ ವಾಪಸ್ಸು ಬರಬೇಕಾದ್ರೆ ಸುಮಾರು ಅರ್ಧ ಗಂಟೆ ಟ್ರಾವೆಲ್ ಮಾಡಿದ್ರೆ ಸಾಕು, ಈ ತಣ್ಣೀರ್ಬಾವಿ ಬೀಚು ಸಿಗುತ್ತೆ ನಮಗೆ. ಹೆಸರಿಗೆ ತಕ್ಕ ಹಾಗೆ ತಣ್ಣೀರ್ಬಾವಿ ಬೀಚು ತಣ್ಣಗಿದೆ, ಯಾವುದೇ ಡಿಸ್ಟರ್ಬೆನ್ಸ್ ಇಲ್ಲ, ಜನ ಜಂಗುಳಿ ಇಲ್ಲ, ಗಲಾಟೆ ಇಲ್ಲ. ಆರಾಮಾಗಿ ನಾವು ಬೀಚಲ್ಲಿ ಓಡಾಡಬಹುದು. ತುಂಬಾ ಕಡಿಮೆ ಅಂದರೆ ಒಂದು ಬೆರಳೆಣಿಕೆಯಷ್ಟು ಜನಗಳು ಮಾತ್ರ ಇದ್ದರು ಅಲ್ಲಿ, ಅಷ್ಟೇನೆ, ಜಾಸ್ತಿ ಜನ ಇರಲಿಲ್ಲ. ಅಲೆಗಳು ಅಷ್ಟೇ ತುಂಬ ಪ್ರಶಾಂತವಾಗಿ ಒಂದರಿಂದ ಒಂದು ಒಂದರಿಂದ ಒಂದು ಬಂದು ದಡಕ್ಕೆ ಅಪ್ಪಳಿಸ್ತಾ ಇದ್ವು. ದಡದಲ್ಲಿ ಸಾಕಷ್ಟು ಕಪ್ಪೆ ಚಿಪ್ಪುಗಳು, ಶಂಖಗಳು ಸಹ ಬಂದು ಅಲೆಗಳಿಂದ ಬಿದ್ದಿದ್ವು. ನೋಡಿ ಎಷ್ಟೊಂದು ಕಪ್ಪೆ ಚಿಪ್ಪುಗಳು ಮತ್ತು ಪುಟ್ಟ ಪುಟ್ಟ ಶಂಖಗಳು ಸಹ ಬಂದಿದ್ವು. ತುಂಬ ಚೆನ್ನಾಗಿದ್ವು ನೋಡಲಿಕ್ಕೆ. ಇದರಲ್ಲಿ ನನಗೆ ಇಷ್ಟ ಆಗಿದ್ದೇನಪ್ಪ ಅಂತ ಅಂತ ಅಂದರೆ, ಫಸ್ಟ್ ಟೈಮ್ ಇದನ್ನು ನಾನು ನೋಡ್ತಾ ಇರೋದು, ಗ್ರೀನ್ ಕಲರಲ್ಲಿ ಕಪ್ಪೆ ಚಿಪ್ಪುಗಳು ನೋಡೋಕ್ಕೆ ಎಷ್ಟೊಂದು ಅಟ್ರಾಕ್ಟಿವ್ ಆಗಿತ್ತು ಅಂತಂದರೆ, ಕೆಲವು ಕಪ್ಪೆ ಚಿಪ್ಪುಗಳನ್ನ ಕಲೆಕ್ಟ್ ಮಾಡಿಕೊಂಡು ಸಹ ನಾನು ಬಂದೆ. ನೋಡಿ, ಬೀಚಲ್ಲಿ ತುಂಬಾ ಕಡಿಮೆ ಜನ ಇದ್ದಾರೆ, ಯಾರೂ ಇಲ್ಲ. ದೂರದಲ್ಲಿ ಒಂದು ಶಿಪ್ ಸಹ ಕಾಣಿಸ್ತಾ ಇದೆ. ಇಲ್ಲಿ ನೋಡಿ, ಒಂಟೆ ಎಷ್ಟು ಆರಾಮಾಗಿ ಓಡಾಡ್ತಿದೆ, ಯಾರದೇ ತಂಟೆ ತಕರಾರು ಇಲ್ದಿರ ಬೀಚಲ್ಲಿ ಓಡಾಡ್ತಾ ಇದೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.